Hi friends, welcome back to my channel. Gruhalakshmi Yojana ಹಣನ ಯಾರೆಲ್ಲ ಪಡಿತಾ ಇದ್ದಾರೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಈ ಎರಡು ರೂಲ್ಸ್ಗಳನ್ನ ಫಾಲೋ ಮಾಡಲೇಬೇಕಂತೇಳಿ ಸರ್ಕಾರದಿಂದ ಒಂದು ಆದೇಶನ ಹೊರಡಿಸಿದ್ದಾರೆ. ಈ ರೂಲ್ಸನ್ನು ಫಾಲೋ ಮಾಡಿದರೆ ಮಾತ್ರನೇ ಇನ್ನು ಮುಂದೆ ನೀವು ಗೃಹಲಕ್ಷ್ಮಿ ಹಣ 2000 ರೂಪಾಯಿನ ಪಡೆಯೋಕ್ಕಾಗೋದು, ಇಲ್ಲ ಅಂದರೆ ಬರೋದಿಲ್ಲ ಅಂತೇಳಿ ಸರ್ಕಾರದಿಂದ ಆದೇಶನ ಹೊರಡಿಸಿದ್ದಾರೆ. ಹಾಗಾದರೆ ಏನು ರೂಲ್ಸ್ ಅದು, ಎಲ್ಲರೂ ಕೂಡ ಪಾಲಿಸಬೇಕಾ, ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹಣನ ಯಾರೆಲ್ಲ ಪಡೀತಾ ಇದ್ದೀರಾ ಪ್ರತಿಯೊಬ್ಬರು ಕೂಡ ಈ ರೂಲ್ಸನ್ನು ಫಾಲೋ ಮಾಡಬೇಕು, ಇಲ್ಲ ಅಂತಂದರೆ ಹಣ ಬರೋದಿಲ್ಲ ಅಂತ ಹೇಳಿ ಸರ್ಕಾರ ಹೇಳಿದೆ. ಇಲ್ಲಿ ಇಂಥವ್ರು ಮಾತ್ರನೇ ಫಾಲೋ ಮಾಡಬೇಕು ಅಂತ ಹೇಳಿಲ್ಲ, ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಲೇಬೇಕು ಈ ಎರಡು ರೂಲ್ಸನ್ನು. ಇನ್ನು ಮುಂದೆ ಪ್ರತಿ ತಿಂಗಳು ನೀವು ಉಚಿತವಾಗಿ 2000 ರೂಪಾಯಿನ ಪಡೀಲೇಬೇಕಂದ್ರೆ ಮೊದಲನೇ ಕಂಡೀಷನ್ ಏನಂತ ನೋಡೋದಾದರೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ eKYC ಆಗಿರಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ಬಾರಿ ಹೇಳಿದ್ದಾರೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ eKYC ಮಾಡಿಸಿ ಅಂತ ಹೇಳ್ಬಿಟ್ಟು, ಆದರೂ ಕೂಡ ತುಂಬ ಜನ ಮಾಡಿಸಿಲ್ಲ. ಇನ್ನು ಕೆಲವ್ರು ಹೇಳ್ತಾರೆ ನಮಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು, ಅವರು ಕೂಡ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇನ್ನು ಎರಡನೇ ಕಂಡೀಷನ್ ನೋಡೋದಾದರೆ ಇಲ್ಲಿ ಸಾಕಷ್ಟು ಜನ ಏನು ಮಾಡಿದ್ದಾರೆ ಅಂತ ಎರಡೆರಡು ಆಧಾರ್ ಕಾರ್ಡನ್ನ ಇಟ್ಕೊಂಡಿದ್ದಾರೆ. ಎರಡೆರಡು ಆಧಾರ್ ಕಾರ್ಡ್ ಇಟ್ಕೊಂಡಿರೋರ್ದೆಲ್ಲರದು ಕೂಡ ಸರ್ಕಾರದಿಂದ ವೆರಿಫಿಕೇಷನ್ ಮಾಡಿ ಒಂದು ಆಧಾರ್ ಕಾರ್ಡನ್ನ ಡಿಆಕ್ಟಿವೇಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ಹತ್ರ ಎರಡು ಆಧಾರ್ ಕಾರ್ಡ್ ಇರುವಂಥವ್ರು ನಿಮ್ಮ ಕಾರ್ಡು ಯಾವುದು ಡಿಆಕ್ಟಿವೇಟ್ ಆಗಿದೆ ನೋಡಿ, ಅದೇನಾದರೂ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗಿದೆಯಾ ಚೆಕ್ ಮಾಡಿಕೊಂಡು ಅದು ಆಗಿದೆ ಅಂತಂದರೆ ನೀವು ಮತ್ತೆ ಇನ್ನೊಂದು ಆಧಾರ್ ಕಾರ್ಡ್ ಇರುತ್ತಲ್ವ ಅದನ್ನು ಲಿಂಕ್ ಮಾಡಬೇಕಾಗುತ್ತೆ. ಇಲ್ಲ ನಮ್ಮದು ಕರೆಕ್ಟಾಗೇ ಇದೆ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಮಸ್ಟ್ ಆ್ಯಂಡ್ should ಆಗಿ ನೀವು ಆಧಾರ್ ಕಾರ್ಡನ್ನ ಲಿಂಕ್ ಮಾಡಲೇಬೇಕು. ಜೊತೆಗೆ ಇಲ್ಲಿ ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ಆಗಿರುವಂಥವ್ರು ಪ್ರತಿಯೊಬ್ಬರು ಕೂಡ ಜೂನ್ 14ನೇ ತಾರೀಕಷ್ಟರಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಬೇಕಂತೇಳಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಆಧಾರ್ ಕಾರ್ಡ್ ಏನಾದರೂ ನೀವು ಅಪ್ಡೇಟ್ ಮಾಡಿಸಲಿಲ್ಲ ಅಂತಂದರೆ ನಿಮ್ಮ ಆಧಾರ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ, ಅಥವಾ ನೀವೇನಾದರೂ ದಂಡ ಕಟ್ಟಿ 1000 ದಂಡ ಕಟ್ಟಿ ಕೂಡ ಮಾಡಿಸ್ಕೊಳ್ಳೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಹಾಗಾಗಿ ಇವಾಗ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ತಾ ಇದ್ದಾರೆ, ಯಾವುದೇ ರೀತಿ ದುಡ್ಡು ಕೊಡೋ ಹಾಗಿಲ್ಲ, ಫುಲ್ ಫ್ರೀಯಾಗಿ ಮಾಡ್ತಾ ಇದ್ದಾರೆ. ನೀವೇನಾದರೂ ಸೈಬರ್ ಸೆಂಟರ್ಗಳಲ್ಲಿ ಏನಾದರೂ ಅಪ್ಡೇಟ್ ಮಾಡಿಸೋದಕ್ಕೆ ಹೋದರೆ ಅಲ್ಲಿ ಜಸ್ಟ್ 150 ರುಪೀಸ್ 100 ರುಪೀಸ್ನ ತೊಗೋತಾರೆ. ಬಟ್ ಗೌರ್ಮೆಂಟಿಗೆ ಇಲ್ಲಿ ಯಾವುದೇ ರೀತಿ ಹಣ ಕಟ್ಟೋ ಹಾಗಿಲ್ಲ, ಗೌರ್ಮೆಂಟಿಂದ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ತಾರೆ. ಜಸ್ಟ್ ಸೈಬರ್ ಸೆಂಟ್ರಲ್ಲಿ ಮಾಡಿಸೋರಿಗೆ ಮಾತ್ರನೇ ನೀವು ದುಡ್ಡು ಕೊಡಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಎಲ್ಲರೂ ಕೂಡ ಬೇಗ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಯಾಕಂತಂದರೆ ಜೂನ್ 14ನೇ ತಾರೀಕು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ, ಮತ್ತೆ ಪೋಸ್ಟ್ಪೋನ್ ಆಗ್ಬೋದು ಅಥವಾ ಅದೇ ಲಾಸ್ಟ್ ಡೇಟು ಕೂಡ ಆಗ್ಬೋದು. ಸೊ ಹಾಗಾಗಿ ಫ್ರೀ ಆಫ್ ಕಾಸ್ಟ್ ಇದೆ ಅಲ್ವಾ, ಸೊ ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ. ಇವಾಗ ಒಂದಿಬ್ರದ್ದು ಮಾಡಿಸಿದಾಯಿತು, ಈಗ ಮನೆಯಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣ, ಅನ್ನಭಾಗ್ಯ ಯೋಜನೆ ಯಾರು ಪಡ್ಕೋತಿದ್ದಾರೆ ಅವ್ರದ್ದು ಮಾತ್ರ ಮಾಡಿಸಿದ್ರಾಯ್ತು, ಇನ್ನೆಲ್ಲರದು ಮುಂದೆ ಮಾಡಿಸ್ಕೊಳ್ಳೋಣ ಅಂತ ಬಿಡಬೇಡಿ. 10 ವರ್ಷ ಆಗಿದೆ ಅಂತಂದರೆ ಕಂಪಲ್ಸರಿಯಾಗಿ ನೀವು ಆಧಾರ್ ಅಪ್ಡೇಟ್ ಮಾಡಿಸಲೇಬೇಕು, ಇಲ್ಲಾಂದರೆ ನಿಮ್ಮ ಆಧಾರ್ ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತೇಳಿ ಆ ಸರ್ಕಾರದಿಂದನೂ ಸಾಕಷ್ಟು ಬಾರಿ ಡೇಟನ್ನು ಕೂಡ ಪೋಸ್ಟ್ಪೋನ್ ಮಾಡ್ತಾ ಹೋಗ್ತಾ ಇದ್ದಾರೆ.
ಹೇಳೋದಕ್ಕಾಗಲ್ಲ, ಇದೇ ಕೊನೆ ಆದರೂ ಆಗ್ಬೋದು ಅಥವಾ ಮತ್ತೆ ಕೊಟ್ಟರು ಕೊಡ್ಬೋದು. ಸೊ ಹಾಗಾಗಿ ಇವಾಗ ಟೈಮ್ ಇದೆಯಲ್ಲ, ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ. ಜೊತೆಗೆ ನಿಮ್ಮ ಬ್ಯಾಂಕ್ ಅಕೌಂಟಿಗೂ ಕೂಡ ಆಧಾರ್ ಕಾರ್ಡ್ನ eKYC ಮಾಡಿಸಿ. ನೀವು ಎಷ್ಟು ಬ್ಯಾಂಕ್ ಅಕೌಂಟ್ ಇದೆ ಎಲ್ಲದಕ್ಕೂ, ಎಲ್ಲ ಬ್ಯಾಂಕಿಗೂ ಮಾಡಿಸಿದ್ರೆ ಇನ್ ಫ್ಯೂಚರಲ್ಲಿ ನಿಮಗೆ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಸೊ ಇವೆರಡು ರೂಲ್ಸನ್ನು ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕು ಇನ್ನು ಮುಂದೆ ಪ್ರತಿ ತಿಂಗಳು 2000 ಹಣ ಪಡೆಯೋದಕ್ಕೆ ಅಂತ ಹೇಳ್ತಾ, I hope ಈ ಮಾಹಿತಿ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಏನಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.